Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾನು ಬೆಳಗ್ಗೆ ಟಿಫನ್ಗೆ ನೀರು ದೋಸೆ ಮಾಡ್ತಾ ಇದ್ದೀನಿ. ನಮ್ಮ ಮಂಗಳೂರು ಉಡುಪಿ ಕಡೆ ಮಾಡ್ತಾರಲ್ವ ನೀರು ದೋಸೆ, ತುಂಬ ಫೇಮಸ್ ಇಲ್ಲಿ, ಅದನ್ನು ಮಾಡ್ತಾ ಇದ್ದೀನಿ. ಇವಾಗ ಇದನ್ನು ನೋಡಿ, ಅಕ್ಕಿ ನೆನೆಸಿಟ್ಕೊಂಡಿದ್ದೇನೆ. ಇದರಲ್ಲಿ 2 ಲೋಟ ಅಕ್ಕಿ ನೆನೆಸಿಟ್ಟಿದ್ದೇನೆ, ಆಲ್ಮೋಸ್ಟ್ ಅರ್ಧ ಕೆಜಿ. ಇದಕ್ಕೆ ಒಂದು ಚಿಕ್ಕ ತೆಂಗಿನಕಾಯಿ ತುರಿ ತುರಿದು ಇಟ್ಕೊಂಡಿದ್ದೇನೆ, ಮತ್ತೊಂದು 3 ಹಸಿಮೆಣಸಿನ್ಕಾಯಿ. ತೆಂಗಿನಕಾಯಿ ಅಂದರೆ ಇದು ನಾನು ಮೊದಲೇ ತುರಿದು ಇಟ್ಕೊಂಡಿರ್ತೇನೆ ಫ್ರಿಜ್ಜಲ್ಲಿ. ಒಂದು ಚಿಕ್ಕ ತೆಂಗಿನಕಾಯಿ ಅಷ್ಟು ಬರ್ಬೋದು ಇದು ತುರಿ ಇದರಲ್ಲಿ. ಇವಾಗ ಇದನ್ನೆಲ್ಲ ನಾನು ಇವಾಗ ಮಿಕ್ಸಿ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಈಗ ರುಬ್ಕೊಂಡಿದ್ದೀನಿ ಅಕ್ಕಿ, ತೆಂಗಿನಕಾಯಿ ಎಲ್ಲ ಹಾಕಿ ರುಬ್ಕೊಂಡಿದ್ದೀನಿ. ನೋಡು, ಈ ರೀತಿ ಕನ್ಸಿಸ್ಟೆನ್ಸಿಗೆ ಬರಬೇಕದು. ನೀರು ದೋಸೆ ಅಂತ ಹೇಳೋದು ಅದಕ್ಕೆ ಅಲ್ವಾ, ನೀರಾಗಿತ್ತೆ. ಕೆಲವರು ಮೆಣಸಿನ್ಕಾಯಿ ಹಾಕ್ಕೊಳ್ತಾರೆ, ಕೆಲವರು ಹಾಕ್ಕೊಳಲ್ಲ. ಅದು ನಾನು ಸ್ವಲ್ಪ ಖಾರ ಇರಲಿ ಅಂತ ಹಾಕ್ಕೊಳ್ತೇನೆ. ಇದು ನೀರು ದೋಸೆ ಅಂತ ಹೇಳೋದ್ರಿಂದ ನೀರಾಗೇ ಇರಬೇಕು. ನೋಡಿ, ಹೀಗೆ ನೀರು ಇರಬೇಕು. ಇದು ನಾವು ಬೇರೆ ದೋಸೆ ಎಲ್ಲ ಮಾಡ್ತೀವಲ್ವ, ಅದಕ್ಕಿಂತ ಇನ್ನೂ ಸ್ವಲ್ಪ ನೀರಿರಬೇಕು. ಯಾಕೆಂದರೆ ಇದು ಮಾಮೂಲು ದೋಸೆ ಹಾಗೆ ಅಲ್ಲ ಇದು. ಅದಕ್ಕೆ ನೀರು ದೋಸೆ ಅಂತ ಹೆಸರು. ಇವಾಗ ಹಿಟ್ಟು ರೆಡಿಯಾಗಿದೆ, ದೋಸೆದು ಹಿಟ್ಟು. ಇವಾಗ ಇದಕ್ಕೊಂದು ಕಾಯಿ ಚಟ್ನಿ ಮಾಡ್ಕೊಳ್ತೇನೆ ತೆಂಗಿನಕಾಯಲ್ಲಿ. ನೋಡಿ ಫ್ರೆಂಡ್ಸ್, ಈಗ ಕಾಯಿ ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೀರು ದೋಸೆ ಜೊತೆ. ಒಂದು ಸ್ವಲ್ಪ ಕಡಲೆಪಪ್ಪು ಹಾಕ್ಕೊಳ್ಳಿ, ಮತ್ತೊಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಅದು ಹಾಕ್ಕೊಳ್ಳಿ, ಮತ್ತು ಒಂದು ಸ್ವಲ್ಪ ಶುಂಠಿ ಪೀಸು. ನೋಡಿ, ಇಷ್ಟು ಒಂದು ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಹಾಕ್ಕೊಳ್ಳಿ. ಮತ್ತೊಂದಿಷ್ಟು ಹುಳಿ ಅದನ್ನು ಹಾಕ್ಕೊಳ್ಳಿ. ಮತ್ತು ಖಾರಕ್ಕೆ ಹಸಿಮೆಣಸಿನ್ಕಾಯಿ, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು. ನಾನು 3 ಹಾಕ್ಕೊಳ್ತಾ ಇದ್ದೇನೆ, ಇದು ಜಾಸ್ತಿ ಖಾರ ಇಲ್ಲ. ಇವಾಗ ಇದನ್ನೆಲ್ಲ ಹಾಕಿ ಇವಾಗ ಮಿಕ್ಸಿಯಲ್ಲಿ ನಾವು ಚಟ್ನಿ ರುಬ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಚಟ್ನಿ ರೆಡಿಯಾಗಿದೆ. ಇವಾಗ ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ನಾನು ರುಬ್ಕೊಳ್ಳುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ಆವಾಗ ತೋರಿಸ್ಲಿಕ್ಕೆ ಮರ್ತೋಯ್ತು. ಒಂದು ಅರ್ಧ ಸ್ಪೂನ್ ಉಪ್ಪು ಕೂಡ ಹಾಕಿ ರುಬ್ಕೊಳ್ಳುವಾಗ. ಆಮೇಲೆ ಕೂಡ ಹಾಕ್ಬೋದು, ಆದರೆ ಅಷ್ಟೊಂದು ಚೆನ್ನಾಗಿ ಮಿಕ್ಸ್ ಆಗೋಲ್ಲ. ಅದರಿಂದ ನೀವು ರುಬ್ಕೊಳ್ಳೋಗೆ ಹಾಕಿ. ಈಗ ಇದಕ್ಕೊಂದು ಒಗ್ಗರಣೆ ಮಾಡಬೇಕು. ನೋಡಿ, ಈಗ ಎಣ್ಣೆ ಇಟ್ಟಿದ್ದೇನೆ ಒಗ್ಗರಣೆಗೆ. ನಾವಿಲ್ಲಿ ತೆಂಗಿನಕಾಯಿ ಎಣ್ಣೆಯಲ್ಲಿ ಒಗ್ಗರಣೆ ಮಾಡ್ತೇವೆ, ಈ ಕಡೆ ಎಲ್ಲ ಜಾಸ್ತಿ ನಾವು ಅದನ್ನೇ ಯೂಸ್ ಮಾಡೋದು. ಇವಾಗ ಒಂದು ಸ್ಪೂನ್ ಅದಕ್ಕೆ ಸಾಸಿವೆ ಹಾಕ್ತಿದ್ದೇನೆ, ಒಂದು ಅರ್ಧ ಸ್ಪೂನು ಜೀರಿಗೆ, ಮತ್ತೊಂದು ಅರ್ಧ ಸ್ಪೂನು ಉದ್ದಿನಬೇಳೆ, ಮತ್ತೊಂದು ಸ್ವಲ್ಪ ಕರಿಬೇವು. ಇಷ್ಟು ಮಾಡಿ ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಬೇಕು. ನೋಡಿ, ಈಗ ಒಗ್ಗರಣೆ ಆಗ್ತಾ ಇದೆ. ಈಗ ಇದಕ್ಕೆ ಹಾಕ್ತೇನೆ. ಈಗ ಒಗ್ಗರಣೆ ಆಯಿತು. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ದೋಸೆ ಹಾಕ್ಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೆ ದೋಸೆ ಹಾಕುವಾಗ ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನ್ ಉಪ್ಪು ಹಾಕಿ ಇವಾಗ ದೋಸೆ ಹಾಕ್ತೇನೆ. ಇದು ನಾವು ಇದು ಒಂದು ಉದ್ದಿನಬೇಳೆ ದೋಸೆ ಹಾಕ್ತೇವಲ್ಲ, ಆಗಲ್ಲ ಇದು. ಈಗ ಎರಚಬೇಕು ಇದರಲ್ಲಿ.
ನೀರು ದೋಸೆ ಹಾಕೋದೇ ಈ ಟೈಪಲ್ಲಿ. ಇವಾಗ ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿಡಬೇಕು. ಒಂದು 2ರಿಂದ 3 ನಿಮಿಷ ತಗೊಳುತ್ತೆ ಇದು ಬೇಯಲಿಕ್ಕೆ. ಮುಚ್ಚಿಡಿ. ನೋಡಿ ಫ್ರೆಂಡ್ಸ್, ಈಗ ಕಾದಿದೆ. ಇದನ್ನು ಉಲ್ಟಾ ಹಾಕಬೇಕು ಅಂತೇನಿಲ್ಲ, ಹಾಗೆ ರೀತಿ ತೆಗೆದ್ರೆ ಆಯಿತು. ನೋಡಿ, ಬಿಸಿ ಬಿಸಿಯಾದ ನೀರು ದೋಸೆ ರೆಡಿ. ಇನ್ನೊಂದು ದೋಸೆ ಹಾಕಿ ತೋರಿಸ್ತೇನೆ ನಿಮಗೆ. ಇದು ಹಾಕ್ಲಿಕ್ಕೆ ಏನು ಕಷ್ಟ ಇಲ್ಲ ಫ್ರೆಂಡ್ಸ್. ಈಗ ಇಟ್ಕೊಳ್ಬೇಕು. ಈಗ ಎರಚಿದಾಗೆ ಹಾಕೋದು ಅಷ್ಟೇ ನಾವು ಕಲ್ ಮೇಲೆ. ಈಗ ಎರ್ಚ್ಕೊಂಡು ಬರಬೇಕು ಅಷ್ಟೇ. ಈಗ ಎರ್ಚಿದ್ರೆ ಆಯಿತು. ಅದ್ರಲ್ಲಿ ನಿಮಗೆ ಗ್ಯಾಪ್ ಗ್ಯಾಪ್ ಬರುತ್ತೆ ನೋಡಿ. ಈಗ ಫಿಲ್ ಮಾಡ್ಕೊಂಡು ಎರ್ಚಿದ್ರೆ ಬರುತ್ತೆ. ಕೆಲವರು ಕಲ್ ಮೇಲೆ ಎರಿಸ್ತಾರೆ, ಈ ರೀತಿ ಹಾಕ್ಬೋದು. ಇದು ಈಸಿ ಮೆಥಡ್ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿ ಗ್ಯಾಪ್ ಬಂದ ಕಡೆ ಫಿಲ್ ಮಾಡಿ, ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ರೆ ಆಯ್ತು ಅದ್ರ ಮೇಲೆ. ತುಂಬ ಚೆನ್ನಾಗಿರುತ್ತೆ ಇದು ನೀರು ದೋಸೆ. ಇವಾಗ ಇದನ್ನು ಮುಚ್ಚಿಡಿ, ಒಂದು 2 ನಿಮಿಷ ಕಾಯಬೇಕು. ನೋಡಿ ಫ್ರೆಂಡ್ಸ್, ಈಗ ಕಾದಿದೆ ನೀರು ದೋಸೆ. ಬಿಸಿ ಬಿಸಿಯಾದ ಟೇಸ್ಟಿ ನೀರು ದೋಸೆ, ಮಂಗಳೂರು ಉಡುಪಿ ಸೈಡ್ದು. ನೋಡಿ ಹೇಗಿದೆ ಕಲರ್ಫುಲ್ಲು. ಇದು ತುಂಬ ಫೇಮಸ್ಸು, ಎಲ್ಲರ ಮನೆಯಲ್ಲಿ ಹೆಚ್ಚು ಕಮ್ಮಿ ಇದನ್ನು ಮಾಡ್ತಾರೆ. ನೀವು 1 2 ತಿಂದರೆ ಸಾಕು, ಹೊಟ್ಟೆ ತುಂಬುತ್ತೆ. ಇವಾಗ ಇದ್ರ ಜೊತೆ ಚಟ್ನಿ ಸರ್ವ್ ಮಾಡ್ತೀನಿ ನೋಡಿ. ಚಟ್ನಿ ರುಬ್ಕೊಂಡು ಇಟ್ಕೊಂಡಿದ್ನಲ್ಲ ನಾನು, ತೆಂಗಿನಕಾಯಿ ಚಟ್ನಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದ್ರ ಜೊತೆ. ನೋಡಿ ಫ್ರೆಂಡ್ಸ್, ರುಚಿ ರುಚಿಯಾದ ನೀರು ದೋಸೆ ಮತ್ತು ಕಾಯಿ ಚಟ್ನಿ ರೆಡಿಯಾಗಿದೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಕಡೆ ಎಲ್ಲ ಇದು ಜಾಸ್ತಿ ಮಾಡ್ತಾರೆ. ಇದು ನೀವು ಕೇಳಿರ್ಬೋದು, ಉಡುಪಿ ಮಂಗಳೂರು ಕಡೆ ಅಂದರೆ ನೀರು ದೋಸೆ ಭಾರಿ ಫೇಮಸ್ಸು. ಮತ್ತು ಇವಾಗ ಇದು ನೀರು ದೋಸೆಗೆ ರುಬ್ಕೊಂಡಿರ್ತೀರಲ್ಲ ಹಿಟ್ಟು, ಅದರಲ್ಲಿ ನಾವು ಒಂದು ಸ್ವೀಟ್ ಕೂಡ ಮಾಡ್ತೇವೆ, ಹಾಲ್ಬಾಯ್ ಅಂತ. ಇದೇ ಇದರಲ್ಲಿ ಮಾಡೋದು ಅದು ಸ್ವೀಟು. ಹಾಲ್ಬಾಯ್ ಮಾಡೋದು ಕೂಡ ಇದೇ ಹಿಟ್ಟಲ್ಲಿ ಮಾಡೋದು. ಅದು ಇನ್ನೊಮ್ಮೆ ನಾನು ತೋರಿಸ್ತೇನೆ ನಿಮಗೆ ಹಾಲ್ಬಾಯ್ ಹೇಗೆ ಮಾಡೋದು ಅಂತ. ನಿಮ್ಗೆ ಹೇಗೆ ಅನ್ನಿಸ್ತು ಫ್ರೆಂಡ್ಸ್ ನೀರು ದೋಸೆ ಮತ್ತು ಕಾಯಿ ಚಟ್ನಿ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ಇನ್ನೊಂದು ಹೊಸ ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ. Bye friends.